ಜೈ ಆಂಜನೇಯ. ಪರಮಾತ್ಮ ತಮ್ಮೆಲ್ಲರಿಗೂ ಒಳ್ಳೇದನ್ ಮಾಡಿ. ಬೆಂಗಳೂರು ರಿಚ್ಮಂಡ್ ಟೌನ್ ನಮ್ಮ ಕನ್ನಡಿಗರ ಆಸ್ತಿ ಟಿವಿ ನೈನ್ ಸಂಸ್ಥೆ ಎದುರುಗಡೆನೆ ಈಶ್ವರಮ್ಮ ತಿಂಡಿ ಬಂಡಿ ಮನೆ ತಿಂಡಿಯನ್ನ ಪುಟ್ಟ ಹೋಟ್ಲಿಗೆ ಇವತ್ತು ನಾವು ಬಂದಿದೀವಿ.
ಕೊಡುವಂತ ಒಂದು
ಬಿಸಿ ಬಿಸಿ ಮನೆ ತಿಂಡಿ ತಿನ್ನೋದಕ್ಕೆ ಪ್ರತಿಯೊಬ್ರು ಕಾಯ್ತಾ ಇರ್ತಾರೆ ಕಣ್ರೆ. ಇಲ್ಲಿ ಸಿಗುವಂತ ಐದು ರೂಪಾಯಿ masala vada ಆಗಿರ್ಬೋದು, ಇಪ್ಪತ್ತು ರೂಪಾಯಿ ಖಾಲಿ ದೋಸೆ, ಮೂವತ್ತು ರೂಪಾಯಿಗೆ ತರಕಾರಿ palav, ಹಳೆ ಮೈಸೂರು ಭಾಗದಲ್ಲಿ ಮಾಡುವಂತ ಮೂವತ್ತು ರೂಪಾಯಿ puliyogare, ಮನೆಗಳಲ್ಲಿ ಮಾಡುವಂತ ತರಕಾರಿ sambar ಇಲ್ಲಿ ಸಿಗತ್ತೆ.
ಹಳೆ
ಬಿಸಿ ಬಿಸಿ ಹತ್ತು ರೂಪಾಯಿ idli. ಈಶ್ವರಮ್ಮನ್ ಕೈ ರುಚಿ ನೋಡೋಣ ಬನ್ನಿ. ಹೇಗಿದೆ ದೋಸೆ?
ತುಂಬ ಚೆನ್ನಾಗಿದೆ ಸರ್. ನಾವು ಖಂಡಿತವಾಗ್ಲೂ ಕೊಡ್ಬೋದು.
ಇಪ್ಪತ್ತು ರೂಪಾಯಿ ಕೊಡ್ಬೋದಾ ಖಾಲಿ ದೋಸೆಗೆ? ಇದು ಫುಟ್ಪಾತ್ ತಿಂಡಿನ, ಹೋಟ್ಲು ತಿಂಡಿನ, ಮನೆ ತಿಂಡಿನ?
ಇದು ಮನೆ ತಿಂಡಿ ಇದ್ದಂಗೆ ಇರುತ್ತೆ.
ಮನೆ ತಿಂಡಿ ಇದ್ದಂಗೆ ಐತೆ.
ಚೆನ್ನಾಗಿದೆ, ಹೋಮ್ ಮೇಡ್ ಥರ ಇದೆ.
ಎಲ್ಲದೂ ಚೆನ್ನಾಗಿದೆ.
ಮಸಾಲ ವಡೆಗೆ ಏನೇನು ಹಾಕ್ತೀರಕ್ಕ?
ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕಡಲೆಬೇಳೆ, ಬೆಳ್ಳುಳ್ಳಿ, ಶುಂಠಿ
ಕಡಲೆಬೇಳೆ, ಮೆಣಸಿನ್ಕಾಯಿ. ಹಾಂ,
ಎಲ್ಲ ಹಾಕ್ತೇವೆ. ಐದು ಕೆ ಜಿ ಮಾಡ್ತೇವೆ.
ಐದು ಕೆ ಜಿ. ಸಬಾಷ್, ಐದು ರೂಪಾಯಿ vada.
ಐದು ರೂಪಾಯಿ. ಸೂಪರ್ ಆಗಿರುತ್ತೆ vada.
ಘಮ ಘಮ ಅಂತಿದೆ. ಇಪ್ಪತ್ತು ರೂಪಾಯಿ ದೋಸೆ ತಗೊಂಡಿದ್ದೀವಿ ಕಣ್ರಿ. ಖಾಲಿ ದೋಸೆ, ಲೈಟಾಗಿ ಎಣ್ಣೆನ ಹಾಕಿ ದೋಸೆನ ಮಾಡಿರುವಂಥದ್ದು. ದೋಸೆಗೆ ಒಂದು ಕೆಂಪು chutney, ಒಂದು sambar, ಒಂದು ಹುರುಗಡ್ಲೆ chutney ಕೊಟ್ಟಿದ್ದಾರೆ. ಇಲ್ಲ ದೋಸೆ ನೋಡಿ ಯಾವ ಸೈಜಲ್ಲಿದೆ ಅಂತ. ಓ my goodness, ಏನಿಲ್ಲ ಗರಿ ಗರಿಯಾಗಿರುವಂಥ ಹಿಂಗೆ ದೋಸೆ ಹಿಂಗೆ ತಗೊಂಡು ಸಾಂಬಾರಲ್ಲಿ ಹಿಂಗೆ ನೆಂಚ್ಕೊಂಡು ಮೂರು ಡಿಪ್ ಈ ಥರ ಹೊಡೆದು ಫುಲ್ ವಿಡಿಯೋ ನೋಡೋರು ನೀವೇ ನನ್ನ ಧೈರ್ಯ, ನೀವೇ ನನ್ನ ಶಕ್ತಿ, ನೀವೇ ನನ್ನ ಪ್ರೋತ್ಸಾಹ ಉತ್ಸಾಹ ಅಂತ ಹೇಳ್ತಾ ಚರ್ಸ್, I love you.
ಹ್ಞೂ ಸಿಕ್ಕಾಪಟ್ಟೆ ಬೇಳೆನ ಹಾಕಿ ಸಾಂಬಾರನ್ನು ಮಾಡಿದ್ದಾರೆ. ಲೈಟಾಗಿ ತೆಂಗಿನಕಾಯಿನೂ ರುಬ್ಬ ಹಾಕಿದ್ದಾರೆ. ವಿಶೇಷವಾಗಿ ಹೇಳಬೇಕು ಅಂದರೆ ಈ ಸಾಂಬಾರಿಗೆ ಅವ್ರು ಹಾಕಿರುವಂಥ ಬೇಳೆ ಇದೆಯಲ್ಲ, ಬೇಳೆನ ಜಾಸ್ತಿ ಹಾಕಿರೋದ್ರಿಂದ ಬೆಲ್ಲ ಕಡಿಮೆ ಹಾಕಿದ್ದಾರೆ. ಬೆಲ್ಲ ಕಡಿಮೆ ಹಾಕಿರೋದ್ರಿಂದ ನಮ್ಮ ಈ ಕುಂದಾಪುರ, ಕೋಟೇಶ್ವರ ಈ ಭಾಗದಲ್ಲಿ ಬರುವಂಥ ಸಾಂಬಾರಲ್ಲ ಇದು. ಇದು ಡಿಫ್ರೆಂಟಾಗೆ ಮನೆ ಸಾಂಬಾರು ಅಂತ ಹೇಳ್ಬೋದು ಕಣ್ರಿ. ಬೆಲ್ಲವನ್ನು ಮನೆಯಲ್ಲೂ ಅಷ್ಟೇ ತುಂಬ ಕಡಿಮೆ ಯೂಸ್ ಮಾಡ್ತಾರೆ, ಬೆಲ್ಲ ಸಕ್ಕರೆನ ಹಾಕಲ್ಲ ಮನೆಗಳಲ್ಲಿ. ದೋಸೆ ಮೇಲೆ ಆ ಸಾಂಬಾರಿನ ಬೀನ್ಸೇ ಆಗಿರಲಿ ಟೊಮೆಟೊನೇ ಆಗಿರಲಿ ಇಟ್ಕೊಂಡು ತಿಂತಾಯಿದ್ರೆ ಒಂದೇ ಒಂದು ಅನಿಸುತ್ತೆ, ದೋಸೆಯಲ್ಲಿ ಸಾಂಬಾರನ್ನ ಹಿಂಗೆ ಕುಡ್ಕೊಂಬಿಡೋಣ ಅನ್ಸುತ್ತೆ. ದೋಸೆಗೋಸ್ಕರ ಸಾಂಬಾರ ಅಥವಾ ಸಾಂಬಾರಿಗೋಸ್ಕರ ದೋಸೆನ ಅಂತ ಕೇಳಿದ್ರೆ ನನ್ನ ನಾನು ಹೇಳ್ತೀನಿ, ಈ ದೋಸೆಗೋಸ್ಕರ ಸಾಂಬಾರು ಅನ್ನೋದಕ್ಕಿಂತ ಈ ಹೋಮ್ ಮೇಡ್ ಮನೆ ರುಚಿ ಇರುವಂಥ ಸಾಂಬಾರಿಗೋಸ್ಕರ ಈ ಗರಿ ಗರಿಯಾದಂಥ ದೋಸೆನ ಸಾಂಬಾರಲ್ಲಿ ಹಿಂಗೆ ನೆಂಚ್ಕೊಂಡು ತಿಂತಿದ್ರೆ ಬಂಬಾಟ್ ಬಂಬಾಟ್ ರುಚಿ ಕಣ್ರಿ. ಮೂವತ್ತು ರೂಪಾಯಿ ಕೊಟ್ಟು palav ರೈಸ್ ಬಾತ್ ತಗೊಂಡಿದ್ದೀವಿ. ಜೊತೆಗೆ ಐದು ರೂಪಾಯಿ masala vada, ಜೊತೆಗೆ chutney, ತೆಳ್ಳಗಿರುವಂಥ ಕಡಲೆ chutney ನ ಹಾಕ್ಸ್ಕೊಂಡಿದ್ದೀವಿ. ಏನಿಲ್ಲ, ಆ ಪಲಾವಿನ ಘಮ ಘಮ ಇದೆಯಲ್ಲ, ವಾರೇ ವಾ ಅಂತ ನೀವು ಹೇಳೇ ಹೇಳ್ತೀರಾ ಕಣ್ರಿ. ಮೇಲ್ಗಡೆ ಟೊಮೆಟೊ ಎಲ್ಲ ಕಾಣುತ್ತೆ, ಜೊತೆಗೆ ಬಟಾಣಿಯನ್ನು ಹಾಕಿದ್ದಾರೆ. ಇಲ್ಲ, ಬಿಸಿ ಬಿಸಿಯಾಗಿರುವಂಥ ಈ ಪಲಾವ್ನ ಹಿಂಗೆ ತಗೊಂಡು ಹ್ಞೂ ಸಿಕ್ಕಾಪಟ್ಟೆ ಪುದೀನವನ್ನು ಹಾಕಿ, ಕೊತ್ತಂಬರಿ ಸೊಪ್ಪು ಎಲ್ಲವನ್ನು ರುಬ್ಬಿ, ಜೊತೆಗೆ ವಿಶೇಷವಾಗಿ ಏಲಕ್ಕಿ ಲವಂಗ ಪಟ್ಟೆನೆಲ್ಲ ಹಾಕಿ, ತುಂಬ ಸ್ಪೈಸಸ್ ಜಾಸ್ತಿ ಹಾಕಿ ಘಾಟ್ ಮಾಡಿದೆ. ಮೈಲ್ಡಾಗಿದೆ ಪಲಾವಿನ ಒಂದು ಆ ಖಾರ ಅಂತ ಹೇಳ್ಬೋದು, ಜೊತೆಗೆ ಮಸಾಲ ಅನ್ಬೋದು. chutney ನ palav ಮೇಲೆ ಹಾಕಿ ಆಹಾ ತಿಂತಿದ್ರೆ ಆ ಕಡಲೆ chutney ಯ ಫ್ಲೇವರ್ಗೂ ಪಲಾವ್ಗೂ ರುಚಿ ಪಕ್ಕ ಪಂಟಾಗುರು ಪಂಟ ಈ palav. Vada ನೋಡಿ, ಸಿಕ್ಕಾಪಟ್ಟೆ ಸಬ್ಸಿಗೆ ಸೊಪ್ಪು, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನೆಲ್ಲ ಹಾಕಿ, ವಿಶೇಷವಾಗಿ ಸಬ್ಬಕ್ಕಿ ಸೊಪ್ಪನ್ನ ಹಾಕಿರೋದ್ರಿಂದ ಸಬ್ಬಕ್ಕಿ ಸೊಪ್ಪಿನ ಘಮ ಘಮ ಗೊತ್ತಾಗತ್ತೆ. ವಡೆಗೆ ವಿಶೇಷವಾಗಿ ಶುಂಠಿ ಶುಂಠಿನ ಆಮೇಲೆ ಲೈಟಾಗಿ ಬೆಳ್ಳುಳ್ಳಿಯನ್ನು ಹಾಕಿದ್ದಾರೆ ಅಂತ ಹೇಳ್ಬೋದು. ಇಲ್ಲ, vada ಜೊತೆಗೆ ಈ palav ತಗೊಂಡು ತಿಂತಿದ್ರೆ ಪಕ್ಕ ಮನೆ ರುಚಿ ಗುರು. ಮನೆಯಲ್ಲಿ ಅಮ್ಮನೋ ಅಜ್ಜಿನೋ ಚಿಕ್ಕಮ್ಮನೋ ದೊಡ್ಡಮ್ಮನೋ ಮಾಡಿದ್ರೆ ಒಂದು ಭಾನುವಾರದೊತ್ತು ಬೆಳಗ್ಗೆ ತಿಂಡಿಗೆ ಆ ರುಚಿ ಇದೆ.
ಬಿಸಿ ಬಿಸಿ vada chutney ಜೊತೆಗೆ puliyogare ತೊಗೊಂಡಿದ್ದೀವಿ. ಮೊದಲು puliyogare ತೊಗೊಳ್ಳೋಣ. ಇಷ್ಟು ಪುಳಿಯೋಗರೆಗೆ ಕೇವಲ ಮೂವತ್ತು ರೂಪಾಯಿ ಅಷ್ಟೇ ಕಣ್ರಿ. ಚರ್ಸ್ I love you ಅಂತ ಹೇಳ್ತಾ puliyogare ನೀನು ತಗೊಂಡು ಹ್ಞೂ ಸಿಕ್ಕಾಪಟ್ಟೆ ಹುಳಿಯನ್ನು ಹಾಕಿ ಚೆನ್ನಾಗಿ ಕುದಿಸಿದ್ದಾರೆ puliyogare ಗೊಜ್ಜುನ. ನಂಬರ್ ಒನ್. ಒಗ್ಗರಣೆಗೆ ಅಫ್ಕೋರ್ಸ್ ಕೆಂಪು ಮೆಣಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪನ್ನೆಲ್ಲ ಹಾಕಿ ಒಗ್ಗರಣೆ ಹಾಕಿದ್ದಾರೆ. ಈ ಪುಳಿಯೋಗರೆನ ತಿಂತಾಯಿದ್ರೆ ಈ ಮೈಸೂರು, ಹಳೆ ಮೈಸೂರು ಭಾಗದಲ್ಲಿ ಸಿಗತ್ತೆ ಗೊತ್ತಾ puliyogare, ಆ ರುಚಿ. ಇನ್ನೂ ಹೇಳ್ಬೇಕು ಅಂತಂದರೆ ಮೇಲ್ಕೋಟೆ puliyogare ನಾವು ತಿಂದಿದ್ದೀವಲ್ವಾ, ವರ್ಲ್ಡ್ ಫೇಮಸ್ ಮೇಲ್ಕೋಟೆ ಪುಳಿಯೋಗರೆಗೆ ಟಕ್ಕರ್ ಕೊಡುತ್ತೆ ಈ puliyogare ಅನ್ಬೋದು. ವೆರಿ ಅಥೆಂಟಿಕ್ ಆಗಿ ಅವರು ಚೆನ್ನಾಗೆ ಕುದಿಸಿ ಮಾಡಿರೋದ್ರಿಂದ puliyogare ಗೊಜ್ಜನ್ನ, puliyogare ಮಸಾಲೆ ಏನಂತೀವಿ ಅದು ಗೊಜ್ಜು, ಅದಂತೂ ರೆಡಿಮೇಡ್ ಅಲ್ಲ, ಹೋಮ್ ಮೇಡ್ ಅಂತ ಹೇಳ್ತೀನಿ. ಈ ಬರೀ puliyogare ಮಾತ್ರ ಹಿಂಗೆ ತಿಂತಾಯಿದ್ರೆ ಕರ್ಬೇವಿನ ಸೊಪ್ಪಿನ ಜೊತೆಗೆ ಮೇಲ್ಗಡೆ ಒಗ್ಗರಣೆ ಹಾಕಿರುವಂಥ ಕಡಲೆಬೇಳೆ ಜೊತೆಗೆ ತಿಂತೀರ, ನೀವು ತಿಂದ್ಮೇಲೆ ಹೇಳ್ತೀರಾ puliyogare ಮೂವತ್ತು ರೂಪಾಯಿ puliyogare ಪಕ್ಕಾ ರುಚಿಗುರು ಅಂತ. masala vada ಯಾವ ಮಟ್ಟಕ್ಕೆ ರೋಸ್ಟ್ ಮಾಡಿದ್ದಾರೆ ನೋಡಿ, ಚೆನ್ನಾಗಿ ಬೇಯಿಸಿದ್ದಾರೆ, ಫುಲ್ಲು ಗರಿಗರಿಯಾಗಿದೆ, ಮೇಲ್ಗಡೆ ಎಲ್ಲ ಟೆಕ್ಸ್ಚರು, ಒಳಗಡೆ ನೋಡಿ. ಈ masala ವಡೆನ ಹಿಂಗೆ ತಗೊಂಡು puliyogare ಜೊತೆಗೆ ಚಟ್ನಿನೂ ಹಿಂಗೆ ನೆಂಚ್ಕೊಂಡು, ಆಹಾ, masala vada ಅಂತೂ ಕರುಮ್ ಕುರುಮ್ ಕರುಮ್ ಕುರುಮ್ ಕರುಮ್ ಕುರುಮ್ ಅಂತಿದೆ. ರೈಸ್ಗೆ ಆಗಿರಲಿ ವಡೆಗೆ ಆಗಿರಲಿ ಸೋಡಾ ಹಾಕಿಲ್ಲ, ಅಕ್ಕಿ ಹಿಟ್ಟನ್ನು ಮಸಾಲ ವಡೆಗೆ ಹಾಕಿಲ್ಲ, ಬರೀ ಕಡಲೆಬೇಳೆ ಇಟ್ಕೊಂಡು ಆಟ ಆಡಿರುವಂಥದ್ದು. masala vada ಜೊತೆಗೆ puliyogare ಮಜವೋ ಮಜಾ. ಮತ್ತೊಮ್ಮೆ ಪುಳಿಯೋಗರೆಗೆ ಹಾಕಿರುವಂಥ ಈ ಕಡಲೆ ಬೀಜನ chutney ಮೇಲೆ ಇಟ್ಕೊಂಡು ಪುಳಿಯೋಗರೆನೂ ತಗೊಂಡು ತಿಂತಿದ್ರೆ ಹುರ್ಗಡ್ಲೆ ತೆಂಗಿನಕಾಯಿನ ಹಾಕಿ, ಶುಂಠಿಯನ್ನು ಹಾಕಿ, ಲೈಟಾಗಿ ಬೆಳ್ಳುಳ್ಳಿಯನ್ನು ಹಾಕಿ ಮಾಡಿರುವಂಥ ಈ ಚಟ್ನಿಗೆ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪನ್ನು ತೋರಿಸಿದ್ದಾರೆ ರುಬ್ಬುವಾಗಲೇ. ಲೈಟಾಗಿ ಸಾಸಿವೆ ಹಾಕಿ ಕರ್ಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆ ಮಾಡುವಂಥ ಈ chutney ಜೊತೆಗೆ puliyogare ತಿಂತೀರ, ಹುಳಿ ಹುಳಿಯಾಗಿರುವಂಥ ಪುಳಿಯೋಗರೆಗೂ ಲೈಟು ಖಾರವಾಗಿರುವಂಥ ಚಟ್ನಿಗೂ ರುಚಿ ಚಿಂದಿಗುರು. ಬೆಂಗಳೂರು ರಿಚ್ಮಂಡ್ ಟೌನು, ಅದೇ ಹಾಕಿ ಸ್ಟೇಡಿಯಂ ಪಕ್ಕ ಇರುವಂಥ ನಮ್ಮ ಕನ್ನಡಿಗರ ಆಸ್ತಿ ಟಿ ವಿ ನೈನ್ ಆಫೀಸ್ ಮುಂದೆಗಡೆನೆ ಈಶ್ವರಮ್ಮ ಆ, ದೋಸೆ ಬಂಡಿ. ಪಕ್ಕಾ ಸೊಗಸಾದಂಥ ಮನೆ ತಿಂಡಿನ ತಿನ್ನಿ ರುಚಿಯಾಗಿದೆ ಅಂತ ಕಮೆಂಟಲ್ಲಿ ಹೇಳ್ತೀರಾ ತಾನೇ?
ಇವತ್ತು ಎರಡು ದೋಸೆ, palav, ಹಾಫ್ palav, ಎರಡು vada ಚೆನ್ನಾಗಿದೆ, ಸೂಪರ್ ಆಗಿದೆ.
ಓಕೆ, ಹೇಗಿದೆ? palav ಖಾರ ಅನ್ಸುತ್ತಾ?
ಇಲ್ಲ ಇಲ್ಲ, ನೀಟಾಗಿ ಚೆನ್ನಾಗಿದೆ, ಚೆನ್ನಾಗಿದೆ, ಹೋಮ್ ಮೇಡ್ ಥರ ಇದೆ.
Idli half rice.
ಹೇಗಿದೆ ಅಣ್ಣ ರೈಸ್?
ರೈಸ್ ಚೆನ್ನಾಗಿದೆ.
idli?
ಇಡ್ಲಿನೂ ಚೆನ್ನಾಗಿದೆ, ಎಲ್ಲದೂ ಚೆನ್ನಾಗಿದೆ.
ಹೇಗಿದೆ ದೋಸೆ?
ತುಂಬ ಚೆನ್ನಾಗಿದೆ ಸರ್. ನಾವು ಖಂಡಿತವಾಗ್ಲೂ ಕೊಡ್ಬೋದು.
ಇಪ್ಪತ್ತು ರೂಪಾಯಿ ಕೊಡ್ಬೋದಾ ಖಾಲಿ ದೋಸೆಗೆ? chutney ಚಂದನ ಅಥವಾ ಆಲೂ sagu ಚಂದನ?
ಸರ್, ಆಲೂ sagu ಮತ್ತು chutney ಮಿಕ್ಸ್ ಮಾಡಿದಾಗಲೇ ಚೆನ್ನಾಗಿರುತ್ತೆ.
masala vada palav ಸೂಪರ್ ಆಗಿದೆ. ನಾವೆಲ್ಲೇ ಇದ್ದರೂ ಒಂದು ಟೂ ಕಿಲೋಮೀಟರ್ ತ್ರೀ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದ್ದರೂ ನಾವಿಲ್ಲಿ ಹುಡುಕೊಂಬರ್ತೀವಿ.
ಎಷ್ಟು ದಿನದಿಂದ ಬರ್ತಾ ಇದ್ದೀರಾ?
ನಾವು ಆಗಲೇ ಒಂದು ಟೂ ಇಯರ್ಸಿಂದ ಬರ್ತೀವಿ.
ಅವತ್ತು ಮೊದಲನೇ ದಿನ ಇದ್ದಿದ್ದು ರುಚಿ ಇವತ್ತಿಗೂ ಇದೆಯಾ?
ಇದೆ ಇದೆ ಸರ್.
Puliyogare ಚೆನ್ನಾಗಿದೆ.
ಹೇಗಿದೆ ಅಣ್ಣ ರುಚಿ?
ಇಲ್ಲೆಲ್ಲ ಮನೆ ಊಟನೇ, ಅಷ್ಟೊಂದು ಇದಿಲ್ಲ. ನಾವು ಹುಡ್ಕೊಂಡು ಬರ್ತೀವಿ. ನಾವು ಸ್ಕೂಲ್ ಡ್ಯೂಟಿನೇ ಹೊಡೆಯೋದು ವ್ಯಾನು. ಬೆಳಗ್ಗೆ ಬಂದಿದ ತಕ್ಷಣನೇ ಫಸ್ಟು ನಾಷ್ಟನೇ ಇಲ್ಲೇ, ಆಮೇಲೆ ಬೇರೆ ಡ್ಯೂಟಿಗಳು ನಾವು ಮಾಡೋದು.
ಹೇಗಿದೆ ಅಣ್ಣ palav?
ಟೇಸ್ಟ್ ಚೆನ್ನಾಗಿ ಮಾಡ್ತಾರೆ, ಅದಕ್ಕೋಸ್ಕರ ಅಲ್ಲಿ ಅಲ್ಲಿಂದ ಇಲ್ಲಿ ಹುಡ್ಕೊಂಡ್ ಬರ್ತೀವಿ.
ಮೊದಲನೇ ಸಲ ಬರ್ತಾ ಇದ್ದೀರಾ?
ಇಲ್ಲ ಇಲ್ಲ, ರೆಗ್ಯುಲರ್ ಆಗಿ ಬರ್ತೀವಿ ಆ್ಯಕ್ಚುಲಿ.
ಸೋಡಾ ಗಿಡ ಹಾಕ್ತಾರ ರೈಸ್?
ಇಲ್ಲ ಇಲ್ಲ, ಏನಿಲ್ಲ.
ಕಾಯಿ chutney ಹೇಗಿದೆ?
ಚೆನ್ನಾಗಿದೆ ಸರ್. chutney, ಟೊಮೆಟೊ chutney, sambar ಅಷ್ಟೇ, ಹೋಟ್ಲಿಗಿನ್ನ ಚೆನ್ನಾಗಿ ಮಾಡ್ತಾರೆ ಆ್ಯಕ್ಚುಲಿ. ಯಾಕೆ
ಇದು ಫುಟ್ಪಾತ್ ತಿಂಡಿನ, ಹೋಟ್ಲು ತಿಂಡಿನ, ಮನೆ ತಿಂಡಿನ?
ಇದು ಮನೆ ತಿಂಡಿ ಇದ್ದಂಗೆ ಇರುತ್ತೆ.
ಹೇಗಿದೆ palav?
ಸೂಪರ್ ಆಗೈತೆ.
ಇದು ಮನೆ ತಿಂಡಿನ, ಹೋಟ್ಲು ತಿಂಡಿನ?
ಮನೆ ತಿಂಡಿ.
ನನಗಿಂತ ಸಖತ್ತಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದೀರಾ.
ಹೌದಾ? ಇಲ್ಲ, ಎಲ್ಲ ಚೆನ್ನಾಗಿದೆಯಲ್ಲ ಅದಕ್ಕೆ.
puliyogare ಇಷ್ಟ ಆಯ್ತಾ, palav ಇಷ್ಟ ಆಯ್ತಾ?
ಎರಡು ಚೆನ್ನಾಗಿದೆ.
ಖಾರ ಅನ್ಸ್ತಾ palav?
ಹಾಂ ಸರ್, ಕ ಸ್ವಲ್ಪ ಸ್ಪೈಸಿ ಆಗಿದೆ, ಚೆನ್ನಾಗಿದೆ. ಚಟ್ನಿನೂ ಸಹ ಚೆನ್ನಾಗಿದೆ ಸರ್. ನಾವು ಇಲ್ಲೇ ಡ್ಯೂಟಿ ಮಾಡೋದು ಪಕ್ಕದಲ್ಲೇ ಕಂಪ್ನೀಲಿ. ಡೈಲಿ ಇಲ್ಲೇ ಬಂದು ತಿನ್ಕೊಂಡು ಹೋಗ್ತೀವಿ.
Idli and vada, masala vada.
Chutney spicy ಆಗಿದೆಯಾ?
No no, it's good for me.
Home made, hotel made ಇದು?
It's home made. Past I think nine years I am coming here.
Idli.
ಇಡ್ಲಿಗೆ ಏನು chutney ಚಂದನ, sambar ಚಂದನ?
ಟೊಮೊಟೊ chutney ಚೆನ್ನಾಗಿರುತ್ತೆ, sambar ಚೆನ್ನಾಗಿರುತ್ತೆ, ಚಟ್ನಿನೂ ಚೆನ್ನಾಗಿರುತ್ತೆ.
ಮೊದಲನೇ ಸಲ ಬರ್ತಾ ಇದ್ದೀರಾ?
ಇಲ್ಲ ಇಲ್ಲ, ನಾವು ರೆಗ್ಯುಲರು.
ಸೋಡಾ ಗಿಡ ಹಾಕ್ತಾರಾ idli?
ಇಲ್ಲ ಇಲ್ಲ ಇಲ್ಲ, ಸೋಡಾ ಏನು ಹಾಕಲ್ಲ.
ಏನು ಹಾಕಲ್ಲ. ಇದು ಮನೆ ತಿಂಡಿನ, ಹೋಟ್ಲು ತಿಂಡಿ?
ಮನೆ ತಿಂಡಿ.
ಹೇಗಿದೆ ಅಣ್ಣ ಖಾಲಿ ದೋಸೆ?
ಇದು ಚೆನ್ನಾಗಿದೆ ಸ್ವಾಮಿ, ಎಲ್ಲ ಟೇಸ್ಟ್ ಆಗಿದೆ. chutney sagu ಎಲ್ಲ ಚೆನ್ನಾಗಿದೆ. ಮನೆ ತಿಂಡಿ ಇದ್ದಂಗೆ ಐತೆ.
ನಾವು ದೋಸೆ ತಂದಿನಿ ಸರ್.
ಖಾಲಿ ದೋಸೆ?
ಹಾಂ, ಚೆನ್ನಾಗಿದೆ ಸರ್.
ಹೇಗಿದೆ ರುಚಿ? ಖಾಲಿ ದೋಸೆಗೆ ಹಿಟ್ಟು ಹುಳಿ ಅಂತ ಅನ್ಸುತ್ತಾ?
ಯಾವುದು ಅನ್ಸಲ್ಲ ಸರ್, ಚೆನ್ನಾಗಿದೆ.
ಖಾರ ಅಂತ ಅನ್ಸುತ್ತಾ chutney?
chutney ಚೆನ್ನಾಗಿದೆ ಸರ್.
ಇಪ್ಪತ್ತು ರೂಪಾಯಿ ಕೊಡ್ಬೋದಾ ಈ ದೋಸೆಗೆ?
ಹಾಂ, ಕೊಡ್ಬೋದು ಸರ್.
palav ಮತ್ತು masala vada.
ಹೇಗಿದೆ masala vada?
ಒಳ್ಳೆ masala vada, ಈ ಥರ ಟೇಸ್ಟ್ ಎಲ್ಲೂ ಸಿಕ್ಕಲ್ಲ. ನಾನಿಲ್ಲಿ ಒಂದು ಎರಡು ವರ್ಷ ಇಲ್ಲಿ ತಿಂತಾ ಇದ್ದೀನಿ, ಒಳ್ಳೆ ಟೇಸ್ಟು.
ಇದು ಫುಟ್ಪಾತ್ ತಿಂಡಿನ, ಹೋಟ್ಲು ತಿಂಡಿನ, ಮನೆ ತಿಂಡಿನ?
ಇದು ಮನೆ ತಿಂಡಿ.
ಪ್ರತಿಯೊಬ್ಬರಿಗೂ ಇಷ್ಟವಾಗುವಂತ ಈಶ್ವರ ತಿಂಡಿ ಬಂಡಿ. ಎಲ್ಲರೂ ಬನ್ನಿ, ಸಂತೃಪ್ತಿಯಿಂದ ಖುಷಿ ಖುಷಿಯಾಗಿ ತಿನ್ನಿ. ಅಣ್ಣ ನಮಸ್ತೆ.
ನಮಸ್ತೆ ಸರ್.
ಏನು ನಿಮ್ಮ ಹೆಸರು?
ಶಂಕರಯ್ಯ ಅಂತ.
ಏನೇನು ಸಿಗುತ್ತೆ ಅಣ್ಣ ನಿಮ್ಮ ಹೋಟ್ಲಲ್ಲಿ?
ಇಲ್ಲಿ palav, ಚಿತ್ರಾನ್ನ, ಪುಳಿಯೋಗರೆ, idli, dosa, masala vada.
ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಸಿಗುತ್ತೆ ಅಣ್ಣ ತಿಂಡಿ?
ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೆರಡು ಗಂಟೆಗೆ.
ಇವತ್ತಾರ ರಜಾ ಇದೆಯಾ?
ಭಾನುವಾರ ರಜೆ.
ಈಗ ಈಶ್ವರಮ್ಮ ಬಂಡಿಗೆ ಬರಬೇಕು ಅಂದ್ರೆ ಹೇಗಣ್ಣ ಬರಬೇಕು?
Richmond Town, hockey stadium, T V nine opposite.
ಬಹಳ ಅದ್ಭುತವಾದ ರುಚಿ ಕೊಡ್ತಿದ್ದೀರಾ. ನಿಮಗೆ, ಈಶ್ವರಮ್ಮ ಅವ್ರಿಗೆ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ಪರಿವಾರಕ್ಕೆ ಒಳ್ಳೇದಾಗಲಿ.
Okay, thanks.